ಹಾಯ್, ನಮಸ್ತೆ, welcome to Lets Go channel. ಇವತ್ತು ನಾನು ಸಿರಿಧಾನ್ಯಗಳಲ್ಲಾದ ನವಣೆಯ ಒಂದು recipe ಯನ್ನು ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋಣ ಅಂತ ನೋಡೋಣ. ಮೊದಲಿಗೆ ನಾನು ನವಣೆಯನ್ನು ಅರ್ಧ ಗಂಟೆಗಳ ಕಾಲ ಇದನ್ನು ನೆನೆಸಿಟ್ಟಿದ್ದೀನಿ. ಒಂದೆರಡು ಸಲ ತೊಳೆದ್ಬಿಟ್ಟು ಒಂದು ಅರ್ಧ ಗಂಟೆಗಳ ನೆನೆಸಿದರೆ ಸಾಕು. ಮತ್ತು ನಾನು ಈ ಜೊತೆಗೆ rajama ಮತ್ತು ಸ್ವಲ್ಪ kadalekalu ನೆನೆಸಿಟ್ಕೊಂಡು ಇದನ್ನು ಒಂದು ಅರ್ಧ ಗಂಟೆಗಳ ಕಾಲ ನೆನೆಸಿಟ್ಟಿದ್ದೀನಿ. ಮತ್ತು ಇದಕ್ಕೆ ಆನಿಯನ್ನು, ಚಿಲ್ಲಿ, ಟೊಮೆಟೊ, ಕರಿಬೇವನ್ನ ಹಾಕ್ತಾಯಿದ್ದೀನಿ. ಮತ್ತು ನಿಮಗೆ ಎಕ್ಸ್ಟ್ರಾ ಯಾವುದಾದ್ರು ವೆಜಿಟೇಬಲ್ಸ್ ಬೇಕಂದರೆ ಕ್ಯಾರೆಟು, ಬೀನ್ಸು ಇದೆಲ್ಲವನ್ನು ಹಾಕೋಬೋದು. ನಾನು ಅದನ್ನ ಸ್ಕಿಪ್ ಮಾಡಿದ್ದೀನಿ. ನವಣೆನ ಹಿಂದಿನ ಕಾಲದಲ್ಲಿ ಜಾಸ್ತಿಯಾಗಿ ಯೂಸ್ ಮಾಡ್ತಾಯಿದ್ರು. ಅವಾಗೆಲ್ಲ ಅಕ್ಕಿ ಇರ್ತಿದ್ದಿಲ್ಲ, ನವಣೆನೇ ಜಾಸ್ತಿ ಯೂಸ್ ಮಾಡ್ತಿದ್ರು. ಸಿರಿಧಾನ್ಯಗಳಲ್ಲಾದಂಥ ನವಣೆಯು ನಮ್ಮ ದೇಹಕ್ಕೆ ತುಂಬ ಉತ್ತಮವಾದ ಆಹಾರ. ಇದರಿಂದ ನಮಗೆ ಯಾವುದು ಬಿ ಪಿ, ಶುಗರ್ ಬರೋದಿಲ್ಲ. ಮತ್ತು ಇದನ್ನ ತಿನ್ನೋದ್ರಿಂದ ವೆಯ್ಟ್ ಲಾಸ್ ಕೂಡ ಮಾಡ್ಬೋದು ನಾವು. ಇದು ತುಂಬ ಉಪಯುಕ್ತ. ಇದಕ್ಕೆ ಸ್ವಲ್ಪ ಈಗ ಎಣ್ಣೆ ಹಾಕೊಳ್ಳೋಣ. ನಾನು ಸ್ವಲ್ಪ ತುಪ್ಪನ ಹಾಕ್ಕೊಳ್ತೀನಿ. ಇವಾಗ ಇದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಈಗ ಸ್ವಲ್ಪ ಕರಿಬೇವು ಹಾಕ್ತೀನಿ. ಇವಾಗ ಮೆಣಸಿನ್ಕಾಯಿ, ಆನಿಯನ್, ನಾನು ಇದಕ್ಕೆ ಸ್ವಲ್ಪ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ನನಗೆ ಕಡಲೆ ಬೀಜ ಅಂದರೆ ಇಷ್ಟ. ನೀವು ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ಈಗ ಇದಕ್ಕೆ ಟೊಮೆಟೊನ ಹಾಕ್ತಾಯಿದ್ದೀನಿ. ಈ ಟೊಮೆಟೊ ಬೆಂದಮೇಲೆ ಇದು ನೆನೆಸಿದ kadalekalu ಹಾಕ್ಕೊಂಡೆ, ಮತ್ತು rajama ನು ಕೂಡ ಹಾಕ್ಕೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಬೇಕಾದರೆ ಹಾಕ್ಕೊಳ್ಳೋಣ ನೋಡಿಕೊಂಡು. ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ, ಒಂದು ಸ್ಪೂನಷ್ಟು. ಸ್ವಲ್ಪ ಕೋರಿಯಂಡರ್ ಪೌಡರ್ ಒಂದು ಅರ್ಧ ಚಮಚ. ಈಗ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ.
ನವಣೆ ತುಂಬ ಹೆಲ್ತಿಗೆ ಒಳ್ಳೆಯದು. ಈಗ ಈ ನವಣೆನ ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಒನ್ ಇಷ್ಟು ತ್ರೀರಷ್ಟು ನೀರು ಹಾಕ್ತಿದ್ದೀನಿ. ಒಂದು ಕಪ್ ನಾನು ನವಣೆ ತೊಗೊಂಡಿದ್ದೆ, ತ್ರೀ ಕಪ್ ನೀರು ಹಾಕಿದ್ದೀನಿ. ಒಂದು ಸ್ವಲ್ಪ ಹಿಂಗೆ ಮಾಡಿ navne bath ಇವಾಗ ರೆಡಿ ಆಗ್ತಾಯಿದೆ. ಇವಾಗ ಒಂದು ಕುದಿ ಬಂದಮೇಲೆ ಇದನ್ನ ಕುಕ್ಕರ್ ಮುಚ್ಚಿ ಒಂದು ಎರಡರಿಂದ ಮೂರು ವಿಸಲ್ ಹೊಡೆಸ್ತೀನಿ. ಆಮೇಲೆ ನಮ್ಮ navne bath ರೆಡಿ ಆಗುತ್ತೆ. ಕುದಿ ಬಂದಮೇಲೆ ಮತ್ತೆ ತೋರಿಸ್ತೀನಿ ನಿಮಗೆ. ಈಗ ಕುದಿ ಬರ್ತಾ ಇದೆ ಇದು. ಸ್ವಲ್ಪ ಹಿಂಗೆ ಮಾಡಿ ಇದು ಕುದಿ ಬಂದಿದೆ. ಇವಾಗ ಇದನ್ನ ಲಿಡ್ ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿ ಒಂದು ತ್ರೀ ವಿಸಲ್ಸ್ ಬರೋ ತನಕ ಇದನ್ನ ಬಿಡೋಣ. ನೋಡಿ, ನಮ್ಮ navne bath ರೆಡಿಯಾಗಿದೆ. ನಾನು ಸ್ವಲ್ಪ ಮೆತ್ತಗೆ ಮಾಡ್ಕೊಂಡಿದ್ದೀನಿ. ನಿಮಗೆ ಸ್ವಲ್ಪ ಉದುರು ಬೇಕಂದರೆ ಎರಡೇ ಬಟ್ಲು ನೀರು ಹಾಕೋಬೋದು. ಇದಾಗಿತ್ತು ನನ್ನ ಇವತ್ತಿನ recipe. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗೋಣ.